ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಕಸ್ಟಮರು ನಮಗೆ ನಾಲ್ಕು ಶರ್ಟ್ ಕೊಟ್ಟಿದ್ದಾರೆ. ಶರ್ಟ್ ಮೇಲೆ ಒಂದು ಫ್ಲವರ್ ಹಾಕ್ಕೊಡಿ ಅಂತ ಕೊಟ್ಟಿದ್ದಾರೆ. ಫ್ಲವರ್ ಡಿಸೈನ್ ಸಹ ಅವರೇ ಕೊಟ್ಟಿದ್ದಾರೆ. ನಾನು ಫ್ಲವರ್ ಡಿಸೈನ ಜೆರಾಕ್ಸ್ ಮಾಡಿಸ್ಕೊಂಡು ಇವಾಗ ಅದು ಶರ್ಟ್ ಮೇಲೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ಆ ಡ್ರಾಯಿಂಗ್ ಯಾವ ಥರ ಇದೆ ಆ ಥರ ಎಲ್ಲನೂ ಬಿಡಿಸ್ಕೊಳ್ತಾ ಇದ್ದೀನಿ. ಇದು ಒಬ್ಬರು ಟೈಲರು, ಅಂದರೆ ಲೇಡೀಸು ಜೆಂಟ್ಸು ಇಬ್ಬರದ್ದು ಬಟ್ಟೆ ಸ್ಟಿಚ್ ಮಾಡ್ತಾರೆ. ಇವರು ಸೆಕೆಂಡ್ ಪಿ ಯು ಸಿ, ಈ second P U C farewell ಇದೆ ಅಂತೆ ಅವರಿಗೆ. ಅದಕ್ಕೆ ಹುಡುಗರು ನಾಲ್ಕು ಶರ್ಟು ಶರ್ಟ್ ಬಂದು ಮೆರೂನ್ ಕಲರ್ ಇದೆ. ನಾಲ್ಕು ಶರ್ಟಲ್ಲಿ ಒಂದೇ ಥರ ಫ್ಲವರ್ ಹಾಕಿಸ್ಕೊಳ್ಳೋಕ್ಕೆ ಹೇಳಿದ್ರಂತೆ. ಇವರು ಟೈಲರ್ ಆಗಿರೋದ್ರಿಂದ ನಮ್ಮ ಅಂಗಡಿಗೆ ಲೈನಿಂಗು ಎಲ್ಲ ತೊಗೊಂಡು ಹೋಗಿ ಬರ್ತಾರಲ್ವ, ಅದು ನಾನು ಮಾಡೋದು ನೋಡಿಬಿಟ್ಟು ನಾಲ್ಕು ಶರ್ಟ್ ಇದೆ, ಈ ಥರ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ಡಿಸೈನ್ಸು ಸಹ ಅವರೇ ಕೊಟ್ಟಿದ್ದರು, ಡಿಸೈನ್ಸ್ ಈ ಥರ ಮಾಡಿ ಅಂತ. ಅಂದರೆ ಫೋಟೋದಲ್ಲಿ ಫೋನಲ್ಲಿ ಡಿಸೈನ್ಸ್ ಕಳಿಸಿದ್ರು ಈ ಥರ ಫ್ಲವರು. ನಾನೇನು ಮಾಡಿದೆ, ಇದನ್ನು ಜೆರಾಕ್ಸ್ ಮಾಡಿಸ್ಕೊಂಡೆ. ಒಂದು ಮೂರು ಮೂರು ಪೀಸು ಜೆರಾಕ್ಸ್ ಮಾಡಿಸ್ಕೊಂಡೆ, ಒಂದು ಚಿಕ್ಕದು, ಒಂದು ದೊಡ್ಡದು, ಮತ್ತು ಇನ್ನೊಂದು ಚೂರು ದೊಡ್ಡದು, ತುಂಬ ದೊಡ್ಡದು ಮಾಡಿಸ್ಕೊಂಡೆ. ಆಮೇಲೆ ಅವರಿಗೆ ನಾನು ನೋಡಿ ಈ ಥರ ಡಿಸೈನ್ಸ್ ಮಾಡಿದ್ದೀನಿ, ಜೆರಾಕ್ಸ್ ಮಾಡಿಸ್ಕೊಂಡಿದ್ದೀನಿ, ಬಂದು ನೋಡಿ ನೀವು ಅಂತಂದೆ. ಅವರೆಲ್ಲ ತುಂಬ ಚಿಕ್ಕದಿದೆ ಅಂತಂದರು. ಆಮೇಲೆ ತಿರ್ಗಾ ಅವರಿಗೆ ಡಿಸೈನ್ಸು ಜೆರಾಕ್ಸ್ ಮಾಡಿಸ್ಕೊಂಡಿದ್ದೆನಲ್ಲ ಫ್ಲವರ್ನ, ಅದನ್ನು ತ ಹುಡುಗ ಆ ಹುಡುಗನಿಗೆ ಕೊಟ್ಟೆ. ಹುಡುಗನೇ ಬಂದಿದ್ದ, ಅವನೇ ಆಮೇಲೆ ತಿರ್ಗಾ ಸ್ವಲ್ಪ ಅವ್ನಿಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲದ್ದು ಮಾಡಿಸ್ಕೊಂಡು ಬಂದು ಕೊಟ್ಟ. ಅವರಿಗೆ ಜೋಬು ಮೇಲೆ ಫ್ಲವರು ಡಿಸೈನ್ ಮಾಡಬೇಕಂತೆ ಅವರಿಗೆ. ನೋಡಿ, ನಾನು ಫ್ರೇಮ್ ಮಾಡ್ಕೊ can piece ಮೇಲೆಲ್ಲನೂ ಡ್ರಾಯಿಂಗ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಶರ್ಟ್ ಪೀಸ್ ಮೇಲೆ ನಾನು ಇದು ಡ್ರಾಯಿಂಗ್ ಮಾಡೋಕ್ಕೆ ಅಂತಲೇ ಒಂದು ಪೇಪರ್ ಬರುತ್ತೆ. ಸರಿ, ಆ ಪೇಪರು ಯಾವುದು ಅಂತಲೇ ಗೊತ್ತಾಗ್ತಾಯಿಲ್ಲ ನನಗೀಗ, ಹೇಳ್ತೀನಿ ನಾನು. ಅದ್ರ ಮೇಲೆ ಡ್ರಾಯಿಂಗ್ ಮಾಡಿಕೊಂಡು, ನೀವು ಡ್ರಾಯಿಂಗ್ ಯಾವ ಫ್ಲವರ್ ಇದೆಯೋ ಆ ಫ್ಲವರ್ ಇಟ್ಕೊಂಡು ಅದ್ರ ಮೇಲೆ ಡಿಸೈನ್ ಮಾಡ್ಕೊಂಡಿದ್ದೀನಿ ನಾನು. ಅವರು ನನಗೆ ಗೋಲ್ಡ್ ಕಲರಲ್ಲಿ ಮತ್ತು ಬ್ಲ್ಯಾಕಲ್ಲಿ, ಎರಡು ಲೈಟ್ ಗೋಲ್ಡ್ ಕಲರು ಮತ್ತು ಬ್ಲ್ಯಾಕಲ್ಲೇ ಡಿಸೈನ್ ಮಾಡಿಕೊಡಿ ಅಂತ ಅಂದರು. ನಾನು ಗೋಲ್ಡ್ ಕಾಣುತ್ತೆ, ಬ್ಲ್ಯಾಕಲ್ಲಿ ಕಾಣುತ್ತೆ, ಬೇರೆ ಕಲರ್ ಹಾಕ್ಕೊಳ್ಳಿ ಅಂತಂದೆ. ಇಲ್ಲ, ಅವರಿಗೆ ಗೋಲ್ಡ್ ಕಲರು ಮತ್ತು ಬ್ಲ್ಯಾಕು ಸ್ವಲ್ಪ ಜಾಸ್ತಿ ಬೇಡ, ಗೋಲ್ಡೇ ಸ್ವಲ್ಪ ಜಾಸ್ತಿ ಇರಲಿ ಅಂತ ಹೇಳಿದರು. ನಾನು ಅದೇ ಥರನೇ ಮಾಡ್ತಿದ್ದೀನಿ. ಇದೆಲ್ಲನೂ ಡಿಸೈನೆಲ್ಲ ಮಾಡ್ಕೊಂಡಿದ್ನಲ್ವ, ಮಾಡಿಕೊಂಡು ಅದ್ರ ಮೇಲೆ ಲೀಫ್ಗೆ ಒಂದೊಂದು ಲೀಫ್ಗೆ ಅರ್ಧ ಗೋಲ್ಡ್ ಬರುತ್ತೆ, ಅರ್ಧ ಬ್ಲ್ಯಾಕ್ ಬರುತ್ತೆ. ಇನ್ನೊಂದು ಲೀಫ್ಗೆ ಆ ಕಡೆ ಈ ಕಡೆ ಗೋಲ್ಡ್ ಬಂದು ಸೆಂಟ್ರಲ್ಲಿ ಬ್ಲ್ಯಾಕ್ ಬರುತ್ತೆ, ಆ ಥರ ಬರುತ್ತೆ. ನಾನು ಈಗ ಗೋಲ್ಡ್ ಕಲರು ಜರಿ ಥ್ರೆಡ್ ತೊಗೊಂಡಿದ್ದೀನಿ, ಎರಡನ್ನೂ ಸಾರಿ ಕುಚ್ಚು ಥ್ರೆಡ್ ತೊಗೊಂಡಿದ್ದೀನಿ, ಎರಡು ದಾರನೂ ಕುಚ್ಚು ಥ್ರೆಡ್ ತೊಗೊಂಡಿದ್ದೀನಿ. ಗೋಲ್ಡ್ ಕಲರು ಮತ್ತು ಬ್ಲ್ಯಾಕ್ ಕಲರು ಎರಡು ತೊಗೊಂಡು ಈಗ ಗೋಲ್ಡ್ ಕಲರಲ್ಲಿ ಯಾವ್ಯಾವುದು ಹಾಕಬೇಕು ಅನ್ನೋದನ್ನು ನಾನು ಒಂದು ಪೇಪರ್ ಸ್ಯಾಂಪಲ್ ಕೊಟ್ಟಿದ್ರಲ್ವ, ಆ ಪೇಪರಲ್ಲಿ ಗೋಲ್ಡ್ ಕಲರಲ್ಲಿದೆ, ಬ್ಲ್ಯಾಕ್ ಕಲರಲ್ಲಿದೆ ಅಂತೆಲ್ಲ ನೋಡಿಕೊಂಡು ಮಾಡ್ಕೊಳ್ತಾ ಇದ್ದೆ. ಯಾಕಂದರೆ ಒಂದು ಫಸ್ಟು ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ನೆಕ್ಸ್ಟು ಮಾಡೋಕ್ಕೆ ನಮಗೆ ಈಸಿ ಆಗುತ್ತೆ. ಬ್ಲ್ಯಾಕ್ ಎಲ್ಲಿ ಬರುತ್ತೆ, ಗೋಲ್ಡ್ ಎಲ್ಲಿ ಬರುತ್ತೆ ಅನ್ನೋ ಡಿಸೈನ್ ನಾನು ನೋಡಿ. ಇದು ಲೀಫು ಎರಡು ಥರ ಲೀಫ್ ಬರುತ್ತೆ ಇದಕ್ಕೆ. ಚಿಕ್ಕದೊಂದು ಲೀಫ್ ಬರುತ್ತೆ ಮತ್ತು ದೊಡ್ಡದೊಂದು ಲೀಫ್ ಬರುತ್ತೆ. ಇದು ನಾನು ಒಂದೊಂದು ಫಸ್ಟು ಈ ಫ್ಲವರ್ನೆಲ್ಲನೂ ಒಂದು ನಂಬರ್ ಸ್ಟಿಚಿಂಗ್ ಇಟ್ಕೊಂಡು ಔಟ್ಲೈನ್ ಕೊಟ್ಕೊಂಡ್ಬಿಡ್ತೀನಿ. ಔಟ್ಲೈನ್ ಕೊಟ್ಕೊಂಡು ಆಮೇಲೆ ಸೆಂಟ್ರಲ್ಲಿ ನಾವು ಎರಡನೇ ನಂಬರ್ ಆದರೂ ಒಂದು ಒಂದೂವರೆ ನಂಬರ್ ಆದ್ರೂ ಇಟ್ಕೊಂಡು ಫಿನಿಶಿಂಗ್ ಮಾಡ್ಕೊಳ್ಬೋದು. ಇದು ಒಂಥರ ಗೋಪುರ ಟೈಪು ಫ್ಲವರ್ ಬರುತ್ತೆ, ಇದು ಲೀಫ್ ಬರುತ್ತೆ. ಇದು ಲೀಫ್ ಬಂದು ಆರು ಲೀಫ್ ಬರುತ್ತೆ. ಇದು ತುಂಬ ಚೆನ್ನಾಗಿತ್ತು ಇದು. ಅಂದರೆ ಕಸ್ಟಮರು ನಮಗೆ ಈ ಥರ ಡಿಸೈನ್ ಮಾಡಿ ಅಂತ ಕೊಟ್ಟಾಗ ನಾವು ಬ್ಲೌಸಸ್ಸು ಅಲ್ಲದೆ ಅಲ್ದಿರ ಈ ಥರ ಕರ್ಚೀಫಲ್ಲಿ ಮತ್ತು ಟವಲಲ್ಲಿ ಮತ್ತು ಈಗ ಶರ್ಟಲ್ಲಿ ಮಾಡ್ತಾಯಿದ್ದೀನಿ. ಮೊದಲು ನಾನು ಫಸ್ಟು ಕರ್ಚೀಫಲ್ಲಿ ಮಾಡಿದ್ದೆ ಓಜಿ ಅಂತ. ಆಮೇಲೆ ನೆಕ್ಸ್ಟು ಯಾರೋ ಆಮೇಲೆ ಅವರು ಟವಲಲ್ಲಿ ಕೊಟ್ಟಿದ್ರು, ಚಿಕ್ಕ ಚಿಕ್ಕ ಟವಲಲ್ಲಿ ಸಿಮ್ ಅವರು ಸ್ಪೆಲ್ಲಿಂಗ್ ಬರ್ಕೊಡಿ ಅಂತ ಕೊಟ್ಟಿದ್ದರು. ಅದನ್ನು ನೋಡಿಬಿಟ್ಟು ಈಗ ಇವರು ಫ್ಲವರ್ನ ಮಾಡಿಕೊಡಿ ಶರ್ಟಲ್ಲಿ ಅಂತಂದರು. ಇದು ಮೆರೂನ್ ಕಲರು ಶರ್ಟ್ ಪೀಸ್ ಆಗಿರುತ್ತೆ. ಅವರೇ ಎಲ್ಲ ಮಾರ್ಕಿಂಗ್ ಮಾಡಿ ತಂದು ಕೊಟ್ಟಿದ್ದರು. ಈ ಸೆಂಟ್ರಲ್ಲಿ ಆ ಕಡೆ ಒಂದು ಫ್ಲವರ್ ಬರಬೇಕು, ಈ ಕಡೆ ಒಂದು ಫ್ಲವರ್ ಬರಬೇಕು ಅಂತ ಹೇಳಿದರು. ನಾನು ಅದೇ ಥರನೇ ಮಾಡ್ತಾಯಿದ್ದೀನಿ. ಇದು ಇದು second P U C farewell ಇದೆ ಅಂತೆ ಅವರಿಗೆ. ಆ ನಾಲ್ಕು ಹುಡುಗರನ್ನು ಒಂದೇ ಥರನೇ ಶರ್ಟ್ ಹಾಕಬೇಕು ಮತ್ತು ಫ್ಲವರ್ ಒಂದೊಂದು ಹಾಕಿಸ್ಕೊಳ್ಳೋಣ ಅಂತ ಹಾಕಿಸ್ಕೊಂಡಿದ್ದಂತೆ. ಟೈಲರ್ ಅವರು ಲೇಡೀಸ್ದು ಜೆಂಟ್ಸ್ದು ಇಬ್ಬರದ್ದು ಸ್ಟಿಚ್ ಮಾಡ್ತಾರೆ. ಆದ್ದರಿಂದ ಅವರಿಗೆ ಆರ್ಡ್ರ್ ಬಂದಿರೋದ್ರಿಂದ ಅವ್ರು ನನಗೆ ಈ ಥರ ವರ್ಕ್ ಮಾಡಿಕೊಡು ಅಂತ ಹೇಳಿದರು. ಅದೇ ಥರನೇ ವರ್ಕ್ ಮಾಡ್ತಾಯಿದ್ದೀನಿ. ಇದು ನಾಲ್ಕು ಪೀಸ್ ಕೊಟ್ಟಿದ್ದರು ಅವರು, ನಾಲ್ಕು ಪೀಸ್ಗೂ ವರ್ಕ್ ಮಾಡಿ ಕೊಟ್ಟಿದ್ದೀನಿ. ನೋಡಿ ಯಾವ ಥರ ಬರ್ತಾಯಿದೆ. ಮತ್ತು ಬಳ್ಳಿ ಟೈಪು ಆ ಕಡೆ ಒಂದು ಬಳ್ಳಿ, ಈ ಕಡೆ ಒಂದು ಬಳ್ಳಿ ಬರುತ್ತೆ. ನಾನು ಜಾಸ್ತಿ ಗೋಲ್ಡ್ ಕಲರನ್ನೇ ಹಾಕ್ಕೊಳ್ತಾ ಇದ್ದೀನಿ ನಾನು ಡಿಸೈನ್ನ. ನೋಡಿ ಯಾವ ಥರ ಬಂದಿದೆ. ಮತ್ತು ಇದು ಅವರೇ ಡಿಸೈನ್ಸ್ ನಮಗೆ ಕೊಟ್ಟಿರೋದ್ರಿಂದ ನಾವು ಡಿಸೈನ್ ಮಾಡೋಕ್ಕೂ ನಮಗೂ ಸ್ವಲ್ಪ ಬೇಗ ಈಸಿ ಆಗುತ್ತೆ. ಏನಂದರೆ ಅವರು ಫೋನಲ್ಲಿ ಚಿಕ್ಕದಾಗಿ ಕಳಿಸ್ಬಿಡ್ತಾರೆ ಫೋಟೋಸ್ನ. ಈಗ ಅವರು ಶರ್ಟ್ ಜೋಬು ಎಷ್ಟಾಗಲ ಇದೆ ಅಷ್ಟಾಗಲೇ ಬೇಕು ಅಂದಾಗ ಅದನ್ನು ನಾನು ಅಂದರೆ ಜೆರಾಕ್ಸ್ ಮಾಡಿಸ್ಕೊಂಡಿದ್ದೆ ಫೋನಲ್ಲಿ. ಫೋನಲ್ಲಿರೋ ಫೋಟೋ ತೊಗೊಂಡೋಗಿ ಜೆರಾಕ್ಸ್ ಮಾಡಿಸ್ಕೊಂಡು ಈ ಥರ ಡಿಸೈನ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಒಂದು ಬಳ್ಳಿ ಬರುತ್ತೆ, ಆ ಕಡೆ ಈ ಕಡೆ ಎರಡು ಲೀಫ್ ಬರುತ್ತೆ, ಈ ಕಡೆ ಒಂದು ಚಿಕ್ಕದು ಮೊಗ್ಗು ಬರುತ್ತೆ. ನೋಡಿ ಈ ಥರ ಬ್ಲೌಸ್ಗಳಿಗೆ ಅಲ್ಲ, ನೋಡಿ ಶರ್ಟಿಗೂ ಮಾಡ್ಕೊಳ್ಬೋದು, ನಾವು ಯಾವ ಬಟ್ಟೆ ಆದ್ರೂ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ಇದು ಡಿಸೈನ್ಸ್ ಇದು. ಮತ್ತು ಕೆಳಗಡೆ ಕ್ಯಾನ್ವಾಸ್ ಹಾಕಿದ್ದೀನಿ ನಾನು ಇದಕ್ಕೆ. ನಾವು ಯಾವುದೇ ಬಟ್ಟೆ ವರ್ಕ್ ಮಾಡಬೇಕಾದ್ರೆ ಕೆಳಗಡೆ ಕ್ಯಾನ್ವಾಸ್ ಹಾಕಿ ಮಾಡೋದ್ರಿಂದ ತುಂಬ ಸ್ಟಿಫಾಗಿ ಕೂರುತ್ತೆ, ಕ್ಲೀನಾಗಿ ಬರುತ್ತೆ ಇದು. ನೋಡಿ ಇದು ಚಿಕ್ಕದು ಒಂದು ಮೊಗ್ಗಿದೆ, ಆ ಕಡೆ ಈ ಕಡೆಯೂ ಗೋಲ್ಡ್ ಕಲರೆಲ್ಲ ಫಿಲಪ್ ಮಾಡ್ತಾಯಿದ್ದೀನಿ ನಾನಿದು. ಸೆಂಟ್ರಲ್ಲಿ ಬ್ಲ್ಯಾಕ್ ಬರುತ್ತೆ, ಆ ಕಡೆ ಬ್ಲ್ಯಾಕ್ ಬರುತ್ತೆ, ಆ ಕಡೆ ಈ ಕಡೆ ಆ ಥರ. ನೋಡಿ ಇದು ಗೋಲ್ಡಲ್ಲೆಲ್ಲ ಫುಲ್ಲು ರೆಡಿ ಆಯಿತು. ಈಗ ಸಿಲ್ವರಲ್ಲಿ ಸೆಂಟ್ರಲ್ಲೆಲ್ಲನೂ ಗ್ರೀನ್ ಕಲರೆಲ್ಲನೂ ಗ್ಯಾಪ್ ಇಟ್ಟಿದ್ನಲ್ವ, ಗ್ಯಾಪಲ್ಲೆಲ್ಲನೂ ಫುಲ್ಲು ಕವರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಬಳ್ಳಿ ಟೈಪಲ್ಲಿ ಒಂದು ಬರುತ್ತೆ, ಅಲ್ಲಿ ಒಂದು ಡಾಟ್ ಇಟ್ಕೊಳ್ತೀನಿ ನಾನು ಇವಾಗಿದು. ಅರ್ಧ ಗೋಲ್ಡ್ ಕಲರು, ಅರ್ಧ ಬ್ಲ್ಯಾಕ್ ಕಲರಲ್ಲಿ ಲೀಫ್ ಬಂದಿದೆ ಇದು. ಮತ್ತು ಇದು ಮೊಗ್ಗುಗೆ ಸೆಂಟ್ರಲ್ಲಿ ಫಿಲಪ್ ಮಾಡ್ತಾಯಿದ್ದೀನಿ. ಮೊದಲೇ ಟ್ರೇಸಿಂಗ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ವ, ಅದನ್ನು ಇಟ್ಕೊಂಡು ಮಾಡ್ತಾಯಿದ್ದೀನಿ. ಸಾರಿ, ಕಾರ್ಬನ್ ಶೀಟ್ ಆಗಲೇ ಮರ್ತೋಗ್ಬಿಟ್ಟು ಶೀಟ್ ಹೇಳೋದು ಬದಲು ಅದು ಕಾರ್ಬನ್ ಶೀಟ್ ಬರುತ್ತೆ. ಇದು ಕಾರ್ಬನ್ ಶೀಟಲ್ಲಿ ಮೂರು ಥರ ಬರುತ್ತೆ. ಒಂದು ಬ್ಲೂ ಕಲರ್ ಬರುತ್ತೆ, ಒಂದು ವೈಟ್ ಕಲರ್ ಬರುತ್ತೆ, ಒಂದು ರೆಡ್ ಕಲರ್ ಬರುತ್ತೆ, ಯೆಲ್ಲೋ ಕಲರ್ ಬರುತ್ತೆ. ನನ್ನ ಹತ್ರ ಯೆಲ್ಲೋ ಕಲರ್ ಇರೋದು. ಯೆಲ್ಲೋ ಕಲರಲ್ಲಿ ನಾನು ಒಂದು ಬಂಡಲ್ ಅಂತ ತಂದು ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಈ ಥರ ಏನಾದರೂ ಡಿಸೈನ್ ಬಂದಾಗ ಅದಲ್ಲಿ ಮಾಡಿಕೊಂಡು ಮಾಡ್ಕೊಳ್ತೀನಿ ನಾನು. ಇವಾಗ ಇದು ನಾಲ್ಕು ಶರ್ಟಿಗೂ ಡ್ರಾಯಿಂಗ್ ಅದೇ ಥರ ಸೇಮ್ ಇವಾಗ ಫಸ್ಟಲ್ಲಿ ಯಾವ್ದು ತೋರಿಸಿದ್ನೋ ಅದೇ ಥರನೇ ಮಾಡಿದ್ದೀನಿ ಇವಾಗ ಅದನ್ನು. ನೋಡಿ, ಔಟ್ಲೈನೆಲ್ಲ ಕೊಟ್ಕೊಳ್ತಾ ಇದ್ದೀನಿ ಬ್ಲ್ಯಾಕಲ್ಲಿ. ಸ್ಲೋ ಆ ಫ್ಲವರ್ಗೂ ಅಷ್ಟೇ ಸೆಂಟ್ರಲ್ಲೆಲ್ಲ ಫಿಲಪ್ ಮಾಡಿ ಸೈಡಲ್ಲೆಲ್ಲ ಔಟ್ಲೈನ್ ಕೊಟ್ಕೊಳ್ತೀನಿ. ಔಟ್ಲೈನ್ ಕೊಟ್ಕೊಂಡು ಮೂರು ಮೂರು ಲೈನ್ಸ್ ಹಾಕ್ಕೊಳ್ತೀನಿ. ನೋಡಿ ಯಾವ ಥರ ಬಂದಿದೆ ಅಂದರೆ, ಅವರು ಶರ್ಟು ಫುಲ್ಲು ಹಾಕ್ಕೊಂಡ್ಮೇಲೆ ಒಂದು ಫೋಟೋ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ನೋಡಬೇಕು ಯಾವ ಥರ ಬಂದಿದೆ ಅಂತ. ಫಸ್ಟ್ ನಾನು ಅವ್ರಿಗೆ ಒಂದು ಸ್ಯಾಂಪಲ್ ಮಾಡಿ ಕಳಿಸಿದ್ದೆ ನಾನದು. ಅದು ನೋಡಿಬಿಟ್ಟು ಕರೆಕ್ಟಾಗಿದೆ ಮಾಡಿ ಅಂದರು. ಈಗ ನಾನು ಅವರಿಗೆ ಫಸ್ಟು ಒಂದು ಸ್ಯಾಂಪಲ್ ನಾಲ್ಕು ಪೀಸ್ ಕೊಟ್ಟಿದ್ರಲ್ವ, ನಾಲ್ಕು ಪೀಸ್ಗೆ ಒಂದು ಸ್ಯಾಂಪಲ್ ಮಾಡಿ ಕಳಿಸ್ದೆ ಅವರಿಗೆ ನಾನು. ಸರಿ ಓಕೆ ಅಂದಮೇಲೆ ಮೂರು ಪೀಸ್ ಮಾಡೋದು. ಅಕಸ್ಮಾತ್ ನಾವೇ ನಾಲ್ಕು ಪೀಸು ಮಾಡಿಬಿಟ್ಟು ಅಕಸ್ಮಾತು ಅವರು ದೊಡ್ಡದು ಚಿಕ್ಕದು ಆಯಿತು ಅಂದರೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಫಸ್ಟೇ ಒಂದು ಸ್ಯಾಂಪಲ್ಲು ಒಂದು ಮಾಡಿ ಕಳಿಸಿದ್ದೆ ಅವರಿಗೆ. ಆಮೇಲೆ ಇದನ್ನು ತಿರ್ಗಾ ಮಿಕ್ಕಿದ ಮೂರನ್ನೆಲ್ಲನೂ ಇದೇ ಥರನೇ ಮಾಡಿದ್ದೀನಿ. ನೋಡಿ, ಜಾಸ್ತಿ ಗೋಲ್ಡ್ ಕಲರೇ ಕಾಣಿಸ್ತಾ ಇದೆ ಇದರಲ್ಲಿ ಇದು. ಮತ್ತು ನನ್ನ ಥರ ಡಿಸೈನ್ಸು ಒಂದು ಸ್ವಲ್ಪ ಡಿಸೈನ್ಸ್ ಇದ್ವು, ಅವರು ತೋರಿಸ್ದೆ ಅದರಲ್ಲಿ ಡಿಸೈನ್ಸ್ ಇದರಲ್ಲೇ ಬೇರೆ ಬೇರೆ ಮಾಡಿಕೊಡ್ಲಾ ಅಂತ. ಇಲ್ಲ ಅವ್ರು ನಂಗೆ ಇದನ್ನೇ ಮಾಡಿಕೊಡು ಅಂತ ಅಂದರು. ಸರಿ, ಅವ್ರಿಗೆ ಅದನ್ನೇ ಮಾಡಿ ಕೊಟ್ಟಿದ್ದೀನಿ ಇವಾಗ. ಈ ಟೈಲರು ನಮಗೆ ಅದು ಎಲ್ಲಿಗೆ ಬರಬೇಕು ಅನ್ನೋದನ್ನು ಕ್ಲೀನಾಗಿ ಮಾರ್ಕ್ ಮಾಡಿ ಸೆಂಟ್ರಲ್ಲಿ ಕೊಟ್ಟಿದ್ದರು ಅವರು. ಆ ಥರ ಕೊಟ್ಟಾಗ ನಮಗೂ ಕೆಲಸ ಈಸಿ ಆಗುತ್ತೆ, ಇಲ್ಲಾಂದರೆ ನಾವು ಯಾವ ಕಡೆ ಮಾಡೋಕ್ಕೆ ಹೋಗ್ಬಿಡ್ತೀರೋ ಅಂತ. ಅದು ಬ ಕಟ್ ಜೋಬ್ ಬರುತ್ತಲ್ವ, ಜೋಬ್ ಸೆಂಟ್ರಲ್ಲಿ ಬರುತ್ತೆ ಅದು. ನೋಡಿ, ಎಲ್ಲನೂ ಫಿಲಪ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಲೀಫ್ ಇದು ಎಲ್ಲ ಫಿಲಪ್ ಆಯ್ತು ಇವಾಗ. ಇದು ಔಟ್ಲೈನಲ್ಲಿ ಗ್ರೀನ್ ಕಲರಿಗೆ ಗೋಲ್ಡ್ ಕಲರಿಗೆ ಬ್ಲ್ಯಾಕಲ್ಲಿ ಔಟ್ಲೈನ್ ಕೊಟ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ನೋಡಿ ಯಾವ ಥರ ಬಂದಿದೆ ತಿಳಿಸಿ ಕಮೆಂಟ್ ಮಾಡಿ. ನೋಡಿ, ಫುಲ್ಲು ರೆಡಿ ಆದಮೇಲೆ ಒಂದು ಸ್ಯಾಂಪಲ್ ಕೊಟ್ಟು ಕಳಿಸಿದ್ದೆ. ಆಮೇಲೆ ಇದು ನೋಡಿ ಮೂರು ಈ ಥರ ಬಂದಿದೆ. Thank you.